Amrutha Jnaana Vaahiniಗೆ ಸ್ವಾಗತ. ಸಿಂಹರಾಶಿ ಸಿಂಹ ಲಗ್ನದವರಿಗೆ ಯುಗಾದಿ ವರ್ಷ ಭವಿಷ್ಯದಲ್ಲಿ ಗುರುವಿನ ಚಲನೆ ಮೇ ಹದಿಮೂರರವರೆಗೂ ಹತ್ತನೇ ಮನೆಯಲ್ಲಿ ನಿಮಗೆ ಲೀಡರ್ಶಿಪ್ ಕ್ವಾಲಿಟೀಸ್ ಇರುವುದು, ಗೌರವ, ಆದರ, ಹೆಚ್ಚಾದ ಪ್ರೀತಿ ದೊರೆಯುವುದು. ಗುರುಗಳು ಹತ್ತನೇ ಮನೆಯಲ್ಲಿದ್ದಾಗ ವೃತ್ತಿ ಸ್ಥಳದಲ್ಲಿ ಪ್ರಮೋಷನ್, ರೆಕಗ್ನಿಷನ್ ದೊರೆಯುವುದು, ಕೆಲಸದ ಹುಡುಕಾಟದಲ್ಲಿ ಇರುವವರಿಗೆ ಕೆಲಸ ಸಿಗುವುದು. ಯಾವುದೇ ವೃತ್ತಿ ವ್ಯಾಪಾರವಾಗಿರಲಿ ಪ್ರದರ್ಶನ ಉತ್ತಮವಿರುತ್ತದೆ. ಒಳ್ಳೆ ಆದಾಯ, ವ್ಯಾಪಾರದಲ್ಲಿ ಲಾಭ, ಹಣದ ಉಳಿತಾಯ ಮಾಡುವಿರಿ, ಆಸ್ತಿ, ವಾಹನ ಖರೀದಿ ಮಾಡುವಿರಿ, ಶುಭ ಕಾರ್ಯಗಳು ಮಾಡುವ ಯೋಗವಿರುವುದು. ವಿದ್ಯಾರ್ಥಿಗಳು ಹೆಚ್ಚಿನ ಗಮನವಹಿಸಿ ಓದುವರು, ಸಹೋದ್ಯೋಗಿಗಳ ಸಹಕಾರ ದೊರೆಯುತ್ತದೆ. ನಿಮ್ಮ ನಿತ್ಯ ದಿನಚರಿ ಉತ್ತಮವಾಗಿಟ್ಟುಕೊಳ್ಳುವಿರಿ. ಪರಿಶ್ರಮ ಮಾಡುವುದರಿಂದ ನಿಮಗೆ ಹೆಚ್ಚಿನ ಲಾಭ ದೊರೆಯುವುದು. ಹದಿನಾಲ್ಕು ಮೇ ಗುರುಗಳು ನಿಮ್ಮ ಹನ್ನೊಂದನೇ ಮನೆಗೆ ಪ್ರವೇಶಿಸುವರು, ತುಂಬಾ ಉತ್ತಮವಿರುವುದು. ಗುರುಗಳು ಈ ಮನೆಯ ಕಾರಕರಾದ್ರಿಂದ ನೀವು ಯಾವ ವಿಷಯಗಳಿಗೆ ಪ್ರಯತ್ನಿಸುತ್ತಿದ್ದರೂ ಅವೆಲ್ಲ ನೆರವೇರುವುದು. ಆದಾಯದಲ್ಲಿ ಹೆಚ್ಚಳ, ನಿಮ್ಮ ನೆರೆಹೊರೆಯವರ ಸಹಯೋಗ, ಒಡಹುಟ್ಟಿದವರ ಬೆಂಬಲ, ನಿಮ್ಮ ಮೇಲಾಧಿಕಾರಿಗಳ ಸಹಕಾರ ದೊರೆಯುವುದು. ಒಳ್ಳೆ ಮಿತ್ರರ ಸಹಯೋಗ, ಇಂಟರ್ವ್ಯೂಗಳಲ್ಲಿ ಸಫಲತೆ, ನಿಮ್ಮ ಇಚ್ಛೆಗೆ ತಕ್ಕ ಜಾಗಕ್ಕೆ ಟ್ರಾನ್ಸ್ಫರ್ಗಳು ದೊರೆಯುವ ಸಾಧ್ಯತೆ ಇದೆ. ನಿಮ್ಮ ಮಾತು ಉತ್ತಮವಿರುವುದು. ಹೊಸ ಪ್ರಾಜೆಕ್ಟ್ಗಳನ್ನು ನಿಭಾಯಿಸುವಿರಿ. ವಿದ್ಯಾರ್ಥಿಗಳು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೆಯುತ್ತಿರುವವರಿಗೆ ಏಪ್ರಿಲ್ನಿಂದ ಜುಲೈವರೆಗೂ ಸಮಯ ಉತ್ತಮವಿದೆ. ವಿವಾಹ ಯೋಗವೂ ಕೂಡಿಬರುವುದು. ಸಂತಾನ ಅಪೇಕ್ಷೆಯಲ್ಲಿರುವವರಿಗೆ ಮತ್ತು ಐವಿಎಫ್ ಸರೋಗೆಸಿಗೆ ಪ್ರಯತ್ನಿಸುತ್ತಿದ್ದರೆ ಈ ಸಮಯ ಅನುಕೂಲಕರ. ಶನಿ ಇಪ್ಪತ್ತೊಂಬತ್ತು ಮಾರ್ಚ್ ನಂತರ ಅಷ್ಟಮಕ್ಕೆ ಬರುವರು. ಅಷ್ಟಮ ಶನಿ ಅಷ್ಟು ಒಳ್ಳೆಯದಲ್ಲ. ನಿರ್ಣಯ ತೆಗೆದುಕೊಳ್ಳುವಲ್ಲಿ ಸಮಸ್ಯೆಗಳು, ಕೆಟ್ಟ ಜನರ ಸಹವಾಸ. ಸುಗಮವಾಗಿ ನಡೆಯುತ್ತಿದ್ದ ನಿಮ್ಮ ವೃತ್ತಿಪರ ಕೆಲಸಗಳಲ್ಲಿ ಎನ್ಕ್ವೈರಿ ನಡೆಯಬಹುದು, ಅವಮಾನಗಳಾಗಬಹುದು. ಧನಹಾನಿ, ಮಾನಹಾನಿ, ಕಣ್ಣು, ಕಾಲಿನ ಮತ್ತು ಗುಪ್ತಾಂಗಗಳಲ್ಲಿ ಸಮಸ್ಯೆಗಳಾಗುವ ಸಾಧ್ಯತೆಯಿದೆ. ವೃತ್ತಿಯಲ್ಲಿ ಸಮಸ್ಯೆಗಳು ಕಾಣುವುದು. ನಿಮ್ಮ ಮಾತಿನಲ್ಲಿ ಕಟುತನ, ಹಣಕಾಸಿನ ವಿಷಯಗಳಲ್ಲೂ ಸಮಸ್ಯೆ. ಮಾಡುತ್ತಿರುವ ಕೆಲಸಗಳ ಮೇಲೆ ನಿಮ್ಮ ಹಿಡಿತ ಕಳೆದುಕೊಳ್ಳಬಹುದು. ಮಕ್ಕಳೊಂದಿಗೆ ಜಗಳಗಳಾಗುವ ಸಂಭವವಿದೆ. ಗರ್ಭಿಣಿ ಸ್ತ್ರೀಯರು ಈ ಸಮಯದಲ್ಲಿ ಬಹಳ ಎಚ್ಚರಿಕೆಯಿಂದ ಇರಬೇಕು. ನಿಮ್ಮ ಸಂಗಾತಿಯ ಪೋಷಕರೊಂದಿಗೆ ವಾದವಿವಾದಗಳಾಗಬಹುದು, ಸಂಗಾತಿಯೊಂದಿಗೆ ಜಗಳಗಳಾಗಬಹುದು. ಆರೋಗ್ಯದಲ್ಲಿ ಸಮಸ್ಯೆಗಳಾಗುವ ಸಾಧ್ಯತೆಯಿದೆ. ತಾಳ್ಮೆ ಸಂಯಮ ಕಳೆದುಕೊಂಡರೆ ಒಳ್ಳೆಯ ಮಿತ್ರರು ದೂರವಾಗಿ ದುಷ್ಟ ಮಿತ್ರರು ಹತ್ತಿರವಾಗಬಹುದು. ವಾಹನ ಚಲಿಸುವಾಗ ಎಚ್ಚರವಿರಲಿ. ಶನಿ ನಿಮ್ಮ ಕುಂಡಲಿಯಲ್ಲಿ ಅಶುಭ ಸ್ಥಿತಿಯಲ್ಲಿದ್ದರೆ ಸಮಸ್ಯೆಗಳ ತೀವ್ರತೆ ಹೆಚ್ಚಿರುವುದು. ಇಲ್ಲಿ ಯಾರನ್ನು ಹೆದರಿಸುವ ಉದ್ದೇಶದಿಂದ ತಿಳಿಸಿರುವ ಮಾಹಿತಿಯಲ್ಲ. ಈ ಘಟ್ಟಗಳನ್ನು ದಾಟಿ ಬಂದ ಸ್ವಂತ ಅನುಭವವೂ ಸೇರಿದೆ. ಪರಿಹಾರಕ್ಕೆ ಹನುಮಂತನ ಪೂಜೆ, ದುರ್ಗಾದೇವಿ, ಕಾಳಿ ಅಥವಾ ಕಾಲಭೈರವರ ಪೂಜೆ ಮಾಡಿ. ಮೂವತ್ತು ಮಾರ್ಚ್ರಿಂದ ಹದಿನೆಂಟು ಮೇವರೆಗೆ ಎಂಟನೇ ಮನೆಯಲ್ಲಿ ಶನಿಯ ಜೊತೆ ರಾಹು ಇರುವರು.
ಇದು ಸಮಸ್ಯೆ ಹಾಗೂ ಕೆಟ್ಟ ಹೆಸರನ್ನು ತರುವ ಸಮಯ. ಹಾಗಾಗಿ ಈ ಐವತ್ತು ದಿನಗಳು ಹೆಚ್ಚು ಎಚ್ಚರಿಕೆಯಿಂದ ಕಳೆಯಬೇಕಿದೆ. ಕೋಪ ಕಡಿಮೆ ಮಾಡಿಕೊಳ್ಳಿ, ವಿವಾದಗಳಿರುವ ಸ್ಥಳಗಳಿಂದ ದೂರವಿರಿ. ಯಾರಾದರೂ ಏನಾದರೂ ಅಂದರೆ ಮರು ಉತ್ತರ ನೀಡದೆ ಸುಮ್ಮನಿದ್ದು ಬಿಡಿ. ನಿಮ್ಮ ಆರೋಗ್ಯದ ವಿಷಯದಲ್ಲಿ ಹೆಚ್ಚು ಎಚ್ಚರಿಕೆ ವಹಿಸಬೇಕು. ಸ್ವಲ್ಪ ಸಮಸ್ಯೆ ಎನಿಸಿದರೂ ವೈದ್ಯರ ಬಳಿ ಹೋಗಿ ತಪಾಸಣೆ ಮಾಡಿಸಿಕೊಳ್ಳಿ. ಈ ಸಮಯದಲ್ಲಿ ಯಾವುದೇ ಮುಖ್ಯ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಡಿ. ಶೇರ್ ಮಾರ್ಕೆಟ್, ಜೂಜಾಟ, ಫಾಸ್ಟ್ ಮನಿಯಂತಹ ರಿಸ್ಕ್ ತೆಗೆದುಕೊಳ್ಳಬೇಡಿ. ಈ ವರ್ಷ ಗುರುಗಳ ಅನುಗ್ರಹವಿರುವುದರಿಂದ ಅಷ್ಟಮ ಶನಿಯ ಪ್ರಕೋಪ ತಕ್ಕಮಟ್ಟಿಗೆ ನಿಯಂತ್ರಣದಲ್ಲಿರುವುದು. ಮೇ ಹದಿನೆಂಟರವರೆಗೂ ರಾಹು ಎಂಟನೇ ಮನೆಯಲ್ಲಿ ಇರುವರು. ಇದು ಅಂತಹ ಒಳ್ಳೆಯದೇನಲ್ಲ. ಒಂದು ವೇಳೆ ನಿಮ್ಮ ದಶ ಉತ್ತಮವಾಗಿದ್ದರೆ ದಿಢೀರ್ ಲಾಭಗಳಾಗುವುದು. ಎಂಟನೇ ಮನೆಯ ರಾಹು ಕೂಡ ಅವಮಾನಗಳಿಗೆ ಈಡು ಮಾಡುವರು, ವಿವಾದಿಗಳಾಗಿ ಮಾಡುವರು. ಸಂಗಾತಿಯೊಂದಿಗೆ ಸಮಸ್ಯೆಗಳು, ಸಣ್ಣ ಪುಟ್ಟ ಆಕ್ಸಿಡೆಂಟ್ ಮತ್ತು ಸರ್ಜರಿಗಳಿರಬಹುದು. ನಿತ್ಯ ದುರ್ಗಾ ಪೂಜೆ ಮಾಡಿ. ರಾಹು ಏಳನೇ ಮನೆಗೆ ಪ್ರವೇಶ ಆದಾಯಕ್ಕೇನು ಕುತ್ತು ತರುವುದಿಲ್ಲ, ಆದರೆ ಸ್ವಾಭಿಮಾನಕ್ಕೆ ಧಕ್ಕೆ ತರುವರು. ಚರಿತ್ರೆ ಹಾಳಾಗಬಹುದು, ಸ್ಕ್ಯಾಂಡಲ್ಸ್ ಆಗುವುದು, ಗುಪ್ತವಾಗಿಟ್ಟಿದ್ದ ವಿಷಯಗಳು ಹೊರಬೀಳುವುದು. ಇದರಿಂದಾಗಿ ಸಂಗಾತಿಯೊಡನೆ ಸಮಸ್ಯೆಗಳಾಗಬಹುದು. ನಿಮ್ಮ ಸಂಗಾತಿಯೊಂದಿಗೆ ಮತ್ತು ನೀವು ವ್ಯಾಪಾರಿಗಳಾಗಿದ್ದರೆ ನಿಮ್ಮ ಬಿಸಿನೆಸ್ ಪಾರ್ಟ್ನರ್ನೊಂದಿಗೆ ಭಿನ್ನಾಭಿಪ್ರಾಯಗಳು ಬರಬಹುದು. ನೆರೆಹೊರೆಯವರೊಂದಿಗೆ ಮನಸ್ತಾಪ, ಜನಗಳಿಗೆ ನಿಮ್ಮ ಮೇಲಿನ ಭರವಸೆ ಕಮ್ಮಿಯಾಗುವುದು. ಇದಕ್ಕೆ ಇದರ ಪರಿಹಾರಕ್ಕೆ ಶಿವನ ಪೂಜೆ ಮಾಡಿ. ಕೇತು ಹದಿನೆಂಟು ಮೇವರೆಗೂ ಎರಡನೇ ಮನೆಯಲ್ಲಿ ನಿಮ್ಮ ಮಾತಿನಲ್ಲಿ ಕರ್ಕಶತೆ, ಜಗಳಗಂಟತನವಿರುವುದು. ಹಾಗಾಗಿ ಕುಟುಂಬದವರೊಂದಿಗೆ ವಿವಾದಗಳಾಗಬಹುದು. ಕಣ್ಣಿನ ಮತ್ತು ಹಲ್ಲಿನ ಸಮಸ್ಯೆಗಳು ಬರುವುದು, ಊಟ ರುಚಿಸುವುದಿಲ್ಲ. ಹಣಕಾಸಿನ ವಿಷಯದಲ್ಲಿ ಬೇಜವಾಬ್ದಾರಿತನ ಬರುವುದು, ಹಣಕಾಸಿನ ವಿಷಯದಲ್ಲಿ ಸಮಸ್ಯೆಗಳಾಗುವುದು. ಕೇತು ಲಗ್ನಕ್ಕೆ ಬಂದಾಗ ನಿಮ್ಮಲ್ಲಿ ವಿರಕ್ತಿ ಮನೋಭಾವ ಬರುವುದು, ಎಲ್ಲವನ್ನೂ ತ್ಯಜಿಸುವ ಮನಸ್ಸು, ಆಸಕ್ತಿ ಕಮ್ಮಿಯಾಗುವುದು, ಸಂತ ಮನೋಭಾವನೆ ಇರುವುದು. ನಿಮ್ಮ ವೈಯಕ್ತಿಕ ವಿಷಯದಲ್ಲಿ ನಿರಾಸಕ್ತಿ, ಭಾವನಾತ್ಮಕ ಹಾಗೂ ನಿಮ್ಮನ್ನು ಊಹಿಸಲಾಗದಂತೆ ಆಗುವಿರಿ. ಹೆಚ್ಚಿನ ಮೂಡ್ ಸ್ವಿಂಗ್ಸ್ ಇರುವುದು. ಈ ಸಮಯದಲ್ಲಿ ನೀವು ಗಣೇಶನನ್ನು ಹೆಚ್ಚಾಗಿ ಆರಾಧಿಸಿ, ಬೀದಿ ನಾಯಿಗಳಿಗೆ ಆಹಾರ ನೀಡಿ, ಬಡವರಿಗೆ ಕಂಬಳಿ ದಾನ ಮಾಡುವುದು ಉತ್ತಮ. ಒಟ್ಟಾರೆ ಈ ವರ್ಷ ಶನಿ, ರಾಹು ಮತ್ತು ಕೇತುವಿನ ಪರಿಹಾರ ತಪ್ಪದೇ ಮಾಡಿಕೊಳ್ಳಿ. ಕನ್ಯಾ ರಾಶಿ ಕನ್ಯಾ ಲಗ್ನದವರಿಗೆ ಯುಗಾದಿ ವರ್ಷ ಭವಿಷ್ಯದಲ್ಲಿ ಗುರುಗಳು ಒಂಬತ್ತನೇ ಮನೆ ಭಾಗ್ಯ ಭಾವದಲ್ಲಿರುವರು. ಮೇ ಹದಿಮೂರರವರೆಗೂ ವಿವಾಹ ಯೋಗ ನೀಡುವರು. ಸಂತಾನ ಅಪೇಕ್ಷೆಯಲ್ಲಿರುವವರಿಗೆ ಸಂತಾನ ಯೋಗವಿರುವುದು. ಐವಿಎಫ್, ಸರೋಗೆಸಿ ಪ್ರಯತ್ನಿಸುತ್ತಿರುವವರು ಮೇ ಹದಿಮೂರರ ಒಳಗೆ ಪ್ರಯತ್ನಿಸಿ. ಪರಾಕ್ರಮದಲ್ಲಿ ವೃದ್ಧಿ, ಹೊಸದನ್ನು ಪ್ರಾರಂಭಿಸುವಿರಿ ಮತ್ತು ಅದರಲ್ಲಿ ಯಶಸ್ವಿಯಾಗುವಿರಿ.
ಉತ್ಸಾಹ, ಉಲ್ಲಾಸ, ಶಕ್ತಿಯ ಮಟ್ಟದಲ್ಲಿ ವೃದ್ಧಿ ಇರುವುದು. ನೀವು ವಿದ್ಯಾರ್ಥಿಗಳಾಗಿದ್ದಲ್ಲಿ ಹದಿಮೂರು ಮೇವರೆಗೂ ತುಂಬಾ ವಿಶೇಷವಾಗಿದೆ. ಉನ್ನತ ಶಿಕ್ಷಣ ಸ್ಥಾನದಲ್ಲಿ ಕುಳಿತಿರುವ ಗುರುಗಳು ನಿಮ್ಮ ಐದನೇ ಭಾವವನ್ನು ನೋಡುವುದರಿಂದ ವಿದ್ಯಾರ್ಥಿಗಳೆಲ್ಲರಿಗೂ ಉತ್ತಮವಾಗಿದೆ. ವಿದೇಶದಲ್ಲಿ ವಿದ್ಯಾಭ್ಯಾಸಕ್ಕಾಗಿ ಪ್ರಯತ್ನಿಸುತ್ತಿರುವವರಿಗೆ ಅನುಕೂಲಕರವಾಗಿದೆ. ಆಧ್ಯಾತ್ಮದಲ್ಲಿ ಆಸಕ್ತಿ ಬರುವುದು. ದೂರ ಮತ್ತು ಸಣ್ಣ ಪ್ರಯಾಣ ಮಾಡುವಿರಿ. ತೀರ್ಥಯಾತ್ರೆ ಮಾಡುವುದು. ನಿಮಗೆ ಗುರುಗಳ ಸಾನ್ನಿಧ್ಯವು ಸಿಗುವುದು. ಮನೆಯಲ್ಲಿ ಶುಭ ಕಾರ್ಯಗಳು ನೆರವೇರುವುದು. ಹದಿಮೂರು ಮೇ ಗುರುಗಳು ಹತ್ತನೇ ಮನೆಯ ಪ್ರವೇಶ ಮಾಡುವರು. ಹದಿನೆಂಟು ಅಕ್ಟೋಬರ್ವರೆಗೂ ಹತ್ತನೇ ಮನೆಯಲ್ಲಿ ಇರುವರು. ಎಲ್ಲಾ ವಿಷಯದಲ್ಲೂ ಅಭಿವೃದ್ಧಿ ಕಾಣುವಿರಿ. ಈ ವರ್ಷ ನಿಮಗೆ ಗಜಕೇಸರಿ ಯೋಗವಿದೆ. ನಿಮ್ಮ ಪ್ರಯತ್ನಗಳು ಪ್ರಾಮಾಣಿಕವಾಗಿದ್ದರೆ ನಿಮಗೆ ಈ ಯೋಗ ಒಲಿದು ಯಶಸ್ಸು ನೀಡುವುದು. ಕೆರಿಯರ್ ಕ್ಷೇತ್ರದಲ್ಲಿ ಬಹು ಹೆಚ್ಚಿನ ಸಾಧನೆ ಮಾಡುವಿರಿ. ಹದಿಮೂರು ಮೇಯಿಂದ ನೀವು ಹೊಸ ಕೆಲಸಕ್ಕಾಗಿ ಹುಡುಕುತ್ತಿದ್ದರೆ, ಪ್ರಮೋಷನ್ಗಾಗಿ ಪ್ರಯತ್ನಿಸುತ್ತಿದ್ದರೆ ಅಥವಾ ನಿಮಗಿಷ್ಟವಾದ ಜಾಗಕ್ಕೆ ಟ್ರಾನ್ಸ್ಫರ್ ಬಯಸುತ್ತಿದ್ದರೆ ಎಲ್ಲ ನೆರವೇರುವುದು. ಆದರೆ ಸ್ವಲ್ಪ ತಡವಾಗುವುದು. ನಿಮ್ಮ ಕೆಳಗೆ ಕೆಲಸ ನಿರ್ವಹಿಸುವವರೊಂದಿಗೆ ಸಮಸ್ಯೆಗಳಾಗಬಹುದು, ಎಚ್ಚರವಹಿಸಿ. ನಿಮಗೆ ಹಲವು ಮೂಲಗಳಿಂದ ಆದಾಯದ ಮಾರ್ಗ ದೊರೆಯುವುದು. ಧನಾಗಮನ, ಧನವೃದ್ಧಿಯಾಗುವುದು. ಕುಟುಂಬದಲ್ಲಿ ವೃದ್ಧಿ, ನಿಮ್ಮ ಮಾತು ಮಧುರವಾಗುವುದು. ನೀವು ಜನರ ಮೇಲೆ ಪ್ರಭಾವ ಬೀರುವಿರಿ. ಕೆಲವರು ಮನೆಯನ್ನು ಮತ್ತು ವಾಹನವನ್ನು ಖರೀದಿಸಬಹುದು. ಮನೆಯಲ್ಲಿ ಮಂಗಳ ಕಾರ್ಯಗಳು ನೆರವೇರುವವು. ಆರೋಗ್ಯ ಸಂಬಂಧ ಸಮಸ್ಯೆಗಳಿಗೆ ಪರಿಹಾರ ದೊರೆಯುವುದು. ಬ್ಯಾಂಕ್ ಸಾಲ ಸಿಗುವುದು. ವ್ಯಾಪಾರಸ್ಥರಿಗೆ ವ್ಯಾಪಾರ ಸಾಧಾರಣವಾಗಿರುವುದು. ಹೊಸ ವ್ಯಾಪಾರ ಪ್ರಾರಂಭಿಸುವ ಯೋಚನೆಯಲ್ಲಿದ್ದರೆ ನುರಿತ ಪಂಡಿತರೊಡನೆ ಚರ್ಚಿಸಿ ಮುಂದುವರಿಯಿರಿ. ಎಕ್ಸ್ಪೋರ್ಟ್ ಮತ್ತು ಇಂಪೋರ್ಟ್ ಮತ್ತು ಆಯಿಲ್ ಗ್ಯಾಸ್ ವ್ಯವಹಾರಗಳಿಗೆ ಉತ್ತಮ. ಹದಿನೆಂಟು ಅಕ್ಟೋಬರ್ರಿಂದ ಡಿಸೆಂಬರ್ ಐದರವರೆಗೂ ಗುರುಗಳು ಹನ್ನೊಂದನೇ ಭಾವದಲ್ಲಿ ತಮ್ಮ ಉಚ್ಚ ಮನೆಯಲ್ಲೇ ಇರುವರು. ಇದು ಇಚ್ಛಾಪೂರ್ತಿಯ ಮನೆಯಾಗಿದ್ದು ನಿಮ್ಮ ಆಸೆಗಳೆಲ್ಲ ನೆರವೇರುವುದು. ಉನ್ನತ ಸ್ಥಾನದ ಜನರ ಸಂಪರ್ಕ ಬೆಳೆಯುವುದು. ಹಿರಿಯ ಸೋದರ ಸೋದರಿಯರಿಂದ ಲಾಭ, ನಿಮ್ಮ ಹಿರಿಯ ಅಧಿಕಾರಿಗಳಿಂದ ಲಾಭ. ಐದು ಡಿಸೆಂಬರ್ ಮತ್ತೆ ಗುರುಗಳು ತಮ್ಮ ಹತ್ತನೇ ಭಾವಕ್ಕೆ ಬರುವರು. ಒಟ್ಟಾರೆ ಹೇಳುವುದಾದರೆ ಬಹಳ ಅತ್ಯುತ್ತಮ ಸಮಯ. ಸ್ತ್ರೀಯರಿಗೆ ಜವಾಬ್ದಾರಿಗಳು ಹೆಚ್ಚುವುದು, ಅದನ್ನು ಅವರು ಸಮರ್ಪಕವಾಗಿ ನಿರ್ವಹಿಸುವರು. ಉದ್ಯೋಗಸ್ಥ ಮಹಿಳೆಯರಿಗೆ ಆರೋಗ್ಯದಲ್ಲಿ ಸಮಸ್ಯೆಯಾಗಬಹುದು. ಹೂಡಿಕೆಗೆ ಜೂನ್ ನಂತರದಲ್ಲಿ ಉತ್ತಮವಿದೆ. ಕನ್ಯಾರಾಶಿಯ ಅವಿವಾಹಿತರಿಗೆ ಮದುವೆ ವಿಷಯದಲ್ಲಿ ಸ್ವಲ್ಪ ಮಂದಗತಿಯಿರುವುದು. ಆದರೆ ಈ ರಾಶಿಯವರ ಮಕ್ಕಳಿಗೆ ಕಂಕಣ ಭಾಗ್ಯ ಕೂಡಿ ಬರುವುದು. ರಾಜಕೀಯ ವ್ಯಕ್ತಿಗಳಿಗೆ ಉನ್ನತ ಸ್ಥಾನ ದೊರೆಯುವುದು. ಶನಿಯು ಇಪ್ಪತ್ತೊಂಬತ್ತು ಮಾರ್ಚ್ವರೆಗೂ ಆರನೇ ಮನೆಯಲ್ಲಿರುವವರು. ರೋಗ, ವ್ರಣ, ಶತ್ರುಗಳ ಬಾಧೆಯು ನಿಯಂತ್ರಣದಲ್ಲಿರುವುದು. ಇಪ್ಪತ್ತೊಂಬತ್ತು ಮಾರ್ಚ್ ನಿಮ್ಮ ಏಳನೇ ಭಾವಕ್ಕೆ ಬರುವರು. ಅಲ್ಲಿ ರಾಹುವು ಇರುವುದರಿಂದ ಐವತ್ತು ದಿನಗಳ ಕಾಲ ಅಂದರೆ ಮೇ ಹದಿನೆಂಟರವರೆಗೂ ಇವರಿಬ್ಬರ ಯುತಿ ಇರುವುದು. ಈ ಸಮಯ ಬಹಳ ಎಚ್ಚರಿಕೆಯಿಂದ ಇರಬೇಕಾದ ಸಮಯ. ಈ ಸಮಯದಲ್ಲಿ ಏಳನೇ ಭಾವದ ವಿಷಯದಲ್ಲಿ ಎಚ್ಚರಿಕೆ ವಹಿಸಿ. ನಿಮ್ಮ ಸಂಗಾತಿ ಆರೋಗ್ಯದಲ್ಲಿ ಹಾಗೂ ಸಂಬಂಧಗಳ ವಿಷಯಗಳಲ್ಲಿ ಎಚ್ಚರಿಕೆಯಿಂದ ನಿರ್ವಹಿಸಿ. ಅವಮಾನಗಳಾಗುವ ಸಂಭವವಿದೆ. ಚರಿತ್ರಹೀನವಾಗಬಹುದು. ಯಾವುದೇ ಮುಖ್ಯ ನಿರ್ಧಾರಗಳನ್ನು ಈ ಸಮಯದಲ್ಲಿ ಮಾಡಬೇಡಿ.
ಸಾಧ್ಯವಾದರೆ ಕೆಲಸಗಳನ್ನು ಮುಂದೂಡಿ. ಪರಿಹಾರವಾಗಿ ವಿಷ್ಣು ಸಹಸ್ರನಾಮವನ್ನು ಪಠಿಸಿ, ಕಾಳಿ ಪೂಜೆ ಮಾಡಿ, ಸಾಧ್ಯವಾದಲ್ಲಿ ಅನ್ನದಾನ ಮಾಡಿ. ಶನಿಯ ಏಳನೇ ಮನೆಯ ಪ್ರವೇಶ ಸಂಗಾತಿಯೊಡನೆ ಭಿನ್ನಾಭಿಪ್ರಾಯಗಳು ಬರಬಹುದು. ನಿಮ್ಮ ಬಾಳ ಸಂಗಾತಿ ಹಾಗೂ ನೀವು ವ್ಯಾಪಾರ ಮಾಡುತ್ತಿದ್ದರೆ ಬಿಸಿನೆಸ್ ಪಾರ್ಟ್ನರ್ ಜೊತೆ ಸಂಬಂಧಗಳಲ್ಲಿ ತೊಂದರೆ ಇರುವುದು, ಎಚ್ಚರಿಕೆಯಿಂದ ಇರಿ. ನಿಮ್ಮ ಸಂಗಾತಿಯೊಡನೆ ವಾಗ್ವಿವಾದಗಳಾಗಬಹುದು. ಬಿಸಿನೆಸ್ ಪಾರ್ಟ್ನರ್ ಜೊತೆಗೂ ಸಂಬಂಧಗಳಲ್ಲಿ ಬಿರುಕು ಬರುವ ಸಾಧ್ಯತೆ ಇದೆ. ಪ್ರೇಮಿಗಳಲ್ಲಿ ಭಿನ್ನಾಭಿಪ್ರಾಯಗಳಾಗಬಹುದು, ಆದರೆ ಅಕ್ಟೋಬರ್ ನಂತರದಲ್ಲಿ ಉತ್ತಮವಾಗುವುದು. ಈ ಸಮಯದಲ್ಲಿ ನಿಮ್ಮ ನಿರ್ಧಾರಗಳಲ್ಲಿ ಗೊಂದಲವಿರುವುದು, ಭಯ ಆತಂಕಗಳು ಕಾಡಬಹುದು. ಹನುಮಂತನ ಪೂಜೆ ಮಾಡಿ. ಮೇ ಹದಿನೆಂಟರವರೆಗೂ ರಾಹು ಏಳನೇ ಮನೆಯಲ್ಲಿರುವರು. ಏಳನೇ ಮನೆಯ ರಾಹುವಿನಿಂದ ಬಾಳ ಸಂಗಾತಿಯೊಡನೆ ಸಮಸ್ಯೆಗಳು ಬರುವುದು, ಚರಿತ್ರೆ ಹಾಳಾಗುವುದು, ಸಮಾಜದಲ್ಲಿ ಅಗೌರವ, ಬಿಜಿನೆಸ್ ಪಾರ್ಟ್ನರ್ ಜೊತೆ ಭಿನ್ನಾಭಿಪ್ರಾಯಗಳು, ವ್ಯಾಪಾರದಲ್ಲಿ ನೀವು ಶಾರ್ಟ್ ಕಟ್ ಮಾಡುವುದರಿಂದ ಸಮಸ್ಯೆಗಳಾಗಬಹುದು. ಮೇ ಹದಿನೆಂಟರ ನಂತರ ರಾಹು ನಿಮ್ಮ ಆರನೇ ಭಾವಕ್ಕೆ ಬರುವರು. ಇಲ್ಲಿ ರಾಹು ಬಹಳ ಅನುಕೂಲಕರವೆಂದು ಹೇಳಲಾಗಿದೆ. ಶತ್ರುಗಳ ಮೇಲೆ ವಿಜಯ ಸಾಧಿಸುವಿರಿ. ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳಿಂದ ಮುಕ್ತರಾಗುವಿರಿ. ಸಾಮಾನ್ಯವಾಗಿ ಹೇಳುವಂತೆ ರೋಗ, ಋಣ, ಶತ್ರುಗಳನ್ನು ನಿರ್ನಾಮ ಮಾಡುವ ಶಕ್ತಿಯನ್ನು ಅವರೇ ನೀಡುತ್ತಾರೆ. ಹಾಗಾಗಿ ಸ್ವಲ್ಪ ಸಮಸ್ಯೆಗಳು ಬಂದರೂ ನಂತರ ಅದರಲ್ಲಿ ಯಶಸ್ವಿಯಾಗುವಿರಿ. ಸಾಲ ತಿರುವುದು, ಕೋರ್ಟ್ ಕೇಸ್ಗಳಲ್ಲಿ ವಿಜಯ, ನಿಮ್ಮ ಕೆಲಸಗಳು ಹಾಗೂ ದಿನಚರಿಯು ಕ್ರಮವಾಗಿ ನೆರವೇರುವುದು. ಕೇತು ನಿಮ್ಮ ಲಗ್ನದಲ್ಲಿರುವರು. ಮಾನಸಿಕ ಒತ್ತಡ ಮತ್ತು ಆತಂಕದಿಂದ ನಿಮ್ಮ ಸ್ವಭಾವ ವಿಚಿತ್ರವಾಗುವುದು. ಕೆಲವೊಮ್ಮೆ ನೀವು ಅತಿಯಾಗಿ ಭಾವನಾತ್ಮಕತೆ ಇರುವುದು. ಈ ಸಮಯದಲ್ಲಿ ಗಣೇಶನ ಪೂಜೆ ಮಾಡಿ. ನಂತರದಲ್ಲಿ ಕೇತು ಹನ್ನೆರಡನೇ ಮನೆಗೆ ಅಂದರೆ ಮೋಕ್ಷದ ಮನೆಗೆ ಬರುವರು. ಮೋಕ್ಷಕಾರಕ ಆಧ್ಯಾತ್ಮವನ್ನು ಅನುಸರಿಸಲು ತುಂಬಾ ಉತ್ತಮವಾಗಿದೆ. ಆದರೆ ಭೌತಿಕ ವಿಷಯಗಳಿಗೆ ಕೇತು ಅಷ್ಟು ಉತ್ತಮವಲ್ಲ. ಖರ್ಚುಗಳು ಹೆಚ್ಚಾಗುವುದು. ನಿಮ್ಮ ದೆಸೆ ಅಥವಾ ಅಂತರದಶೆ ಸರಿಯಿಲ್ಲದಿದ್ದರೆ ನಿಮ್ಮನ್ನು ಕೋಪಿಷ್ಟ ಹಾಗೂ ಹತಾಶರನ್ನಾಗಿ ಮಾಡುವರು. ಗುಪ್ತ ಶತ್ರುಗಳು ಹುಟ್ಟಿಕೊಳ್ಳುವರು. ಏಕಾಂತವನ್ನು ಬಯಸುವಿರಿ. ಆಧ್ಯಾತ್ಮಕ್ಕೆ ತುಂಬಾ ಉತ್ತಮವಿರುವುದರಿಂದ ಅದರತ್ತ ಸ್ವಲ್ಪ ಗಮನವಹಿಸಿ. ಪರಿಹಾರವಾಗಿ ಬೀದಿ ನಾಯಿಗಳಿಗೆ ಆಹಾರ ನೀಡಿ. ಗಣಪತಿಯ ಪೂಜೆ ಅಥವಾ ಮಂತ್ರ ಜಪ ಮಾಡಿಕೊಳ್ಳಿ. ತುಲಾ ರಾಶಿ ತುಲಾ ಲಗ್ನದವರಿಗೆ ಯುಗಾದಿ ವರ್ಷ ಭವಿಷ್ಯದಲ್ಲಿ ನಿಮ್ಮ ಜೀವನದಲ್ಲಿ ಮಹತ್ವಪೂರ್ಣ ಬದಲಾವಣೆ ಬರಲಿದೆ. ಗುರು ಮತ್ತು ಶನಿಯ ಬಲವಿರುವುದು. ಗುರುಗಳು ಎಂಟನೇ ಮನೆಯಲ್ಲಿ ಹದಿಮೂರು ಮೇವರೆಗೂ ಇರುವರು. ಇಲ್ಲಿಯವರೆಗೂ ಅತ್ಯಂತ ಕಠಿಣ ಪರೀಕ್ಷೆಗಳನ್ನು ಎದುರಿಸಿದ್ದೀರಿ. ಮುಂದಿನ ದಿನಗಳಲ್ಲಿ ಈ ಪರೀಕ್ಷೆಯ ಫಲವಾಗಿ ಒಳ್ಳೆಯದನ್ನು ಗುರುಗಳು ನೀಡಲಿದ್ದಾರೆ. ಮೇ ಹದಿನಾಲ್ಕು ಗುರುಗಳು ಒಂಬತ್ತನೇ ಸ್ಥಾನಕ್ಕೆ ಅಂದರೆ ಧರ್ಮಭಾವಕ್ಕೆ ಬರುವರು. ಭಾಗ್ಯ ಭಾವದ ಕಾರಕನಾಗಿ ಭಾಗ್ಯ ಸ್ಥಾನಕ್ಕೆ ಬಂದಾಗ ವಿದ್ಯಾರ್ಥಿಗಳಿಗೆ ಉತ್ತಮವಾಗಿದೆ.
ಸ್ಪರ್ಧಾತ್ಮಕ ಪರೀಕ್ಷೆಗಳು ಬರೆಯುತ್ತಿರುವವರಿಗೆ ಮೇ ಹದಿನಾಲ್ಕರ ನಂತರ ತುಂಬಾ ಅನುಕೂಲಕರವಾಗಿದೆ. ವಿದೇಶದಲ್ಲಿ ವಿದ್ಯಾಭ್ಯಾಸಕ್ಕಾಗಿ ಹೋಗಲಿಚ್ಛಿಸುತ್ತಿರುವವರಿಗೆ ಆರಂಭದಲ್ಲಿ ಸ್ವಲ್ಪ ಸಮಸ್ಯೆಯಾದರೂ ನಂತರ ಸಾಧ್ಯ. ವಿವಾಹ ಅಪೇಕ್ಷೆಯಲ್ಲಿರುವವರಿಗೆ ವಿವಾಹವಾಗುವುದು. ನಿಮ್ಮ ಹೂಡಿಕೆ ಮತ್ತು ಇನ್ಸೂರೆನ್ಸ್ ಹಾಗೂ ಪಿತ್ರಾರ್ಜಿತದಿಂದ ಆಸ್ತಿಗಳು ದೊರೆಯುವುದು. ಧನಲಾಭ, ಆರ್ಥಿಕ ಲಾಭವಿರುವುದು. ಮನೆಯಲ್ಲಿ ಸಂತೋಷದ ವಾತಾವರಣ ನೆಲೆಸಿರುವುದು. ವಿದೇಶಕ್ಕೆ ಸಂಬಂಧಿಸಿದ ವಿಷಯಗಳಲ್ಲಿ ವ್ಯವಹರಿಸುವವರಿಗೆ ಉತ್ತಮವಾಗಿದೆ. ಮನೆಯಲ್ಲಿ ಶುಭ ಕಾರ್ಯಗಳು ನಡೆಯುವುದು. ಭೂಮಿ, ಮನೆ, ವಾಹನ ಖರೀದಿಸುವಿರಿ. ಗುರು ಹಿರಿಯರ ಅನುಗ್ರಹ, ತಂದೆಯ ಸಹಕಾರ ಹಾಗೂ ಅನುಗ್ರಹ ದೊರೆಯುವುದು. ಆಧ್ಯಾತ್ಮದಲ್ಲಿ ಆಸಕ್ತಿ, ಆಧ್ಯಾತ್ಮ ಕ್ಷೇತ್ರದಲ್ಲಿ ಇರುವವರಿಗೆ ಈ ವರ್ಷ ತುಂಬಾ ಉತ್ತಮವಾಗಿರುವುದು. ದೂರ ಪ್ರಯಾಣಕ್ಕೆ ಮಾರ್ಗ ಸುಗಮವಿದೆ. ಆರೋಗ್ಯ ಉತ್ತಮವಾಗಿರುವುದು. ಉಲ್ಲಾಸ, ಉತ್ಸಾಹ ತುಂಬಿರುವುದು. ಪ್ರೇಮ ಸಂಬಂಧಗಳಲ್ಲಿರುವವರಿಗೆ ಪ್ರೇಮ ವಿವಾಹವಾಗುವ ಸಾಧ್ಯತೆ ಇದೆ. ಪುರೋಹಿತರಿಗೆ ಮತ್ತು ಉಪನ್ಯಾಸಕರಿಗೆ ಉತ್ತಮ, ಬರಹಗಾರರಿಗೆ ತಮ್ಮ ಪುಸ್ತಕಗಳ ಪಬ್ಲಿಷಿಂಗ್ ಆಗುವುದು. ಸಣ್ಣ ಪುಟ್ಟ ಪ್ರಯಾಣವೂ ಇರುವುದು. ಮಂತ್ರ ಸಾಧನೆಗೆ ಸಮಯ ಉತ್ತಮವಾಗಿದೆ. ನಿಮಗೆ ಆಕಸ್ಮಿಕ ಅವಕಾಶಗಳು ದೊರೆಯುವವು. ಈ ಸಮಯದಲ್ಲಿ ಅವಕಾಶಗಳಿಗೆ ಹೆಚ್ಚಿನ ಪ್ರಯತ್ನವೂ ನಿಮ್ಮದಾಗಿರಲಿ. ನಿಮ್ಮ ಆದಾಯದಲ್ಲಿ ಹೆಚ್ಚಳಿಕೆ, ಬ್ಯಾಂಕ್ ಬ್ಯಾಲೆನ್ಸ್ ಕೂಡ ಹೆಚ್ಚಳವನ್ನು ಕಾಣುವುದು. ನಿಮ್ಮ ಮಾತಿನಲ್ಲಿ ನಮ್ರತೆ, ಎಲ್ಲರೂ ನಿಮ್ಮ ಮಾತಿಗೆ ಆಕರ್ಷಿತರಾಗುವರು. ಹೊಸ ಪಾಲುದಾರಿಕೆಯ ವ್ಯವಹಾರ ಮಾಡುವ ಯೋಗ. ವ್ಯಾಪಾರಸ್ಥರಿಗೆ ಮತ್ತು ಉದ್ದಿಮೆದಾರರಿಗೆ ಲಾಭ. ಒಟ್ಟಾರೆ ಗುರುಗಳು ಉತ್ತಮ ಫಲ ನೀಡುವರು. ಮೂವತ್ತು ಮಾರ್ಚ್ನಿಂದ ಶನಿದೇವರು ನಿಮ್ಮ ಆರನೇ ಮನೆಗೆ ಪ್ರವೇಶ. ತುಲಾರಾಶಿಗೆ ಶನಿಯು ಯೋಗಕಾರಕ ಗ್ರಹ. ಶನಿಗೆ ಆರನೇ ಮನೆ ಅತಿ ಪ್ರಿಯವಾದುದು. ಇಲ್ಲಿ ನಿಮಗೆ ತುಂಬಾ ಒಳ್ಳೆಯ ಫಲಿತಗಳನ್ನು ನೀಡುವರು. ಶನಿ ನಿಮಗೆ ಯೋಗ ಕಾರಕ ಮತ್ತು ಉತ್ತಮ ಭಾವದಲ್ಲಿ ಇರುವುದರಿಂದ ಈ ಸಮಯವನ್ನು ಸರಿಯಾಗಿ ಬಳಸಿಕೊಳ್ಳಿ. ಹೊಸ ಕೆಲಸ ದೊರೆಯುವುದು, ಪ್ರಮೋಷನ್ಗಳು ಸಿಗುವುದು, ಜನರು ನಿಮ್ಮನ್ನು ಮೆಚ್ಚುವರು ಮತ್ತು ನಿಮಗೆ ಒಳ್ಳೆಯ ರೆಕಾಗ್ನಿಷನ್ ಸಿಗುವುದು. ಟ್ರಾನ್ಸ್ಫರ್ ನಿಮ್ಮ ಇಚ್ಛೆಯ ಜಾಗದಲ್ಲಿ ಸಿಗುವ ಸಂಭವವಿದೆ. ವಿದೇಶ ಹೋಗ ಬಯಸುತ್ತಿರುವವರಿಗೆ ಪ್ರಯಾಣ ಯೋಗ. ಕೋರ್ಟ್ ಕೇಸ್ಗಳಲ್ಲಿ ನಿಮಗೆ ವಿಜಯ ಪ್ರಾಪ್ತಿಯಾಗುವುದು. ನೀವು ನಿಮ್ಮ ಮೇಲಾಧಿಕಾರಿಗಳ ಹಾಗೂ ಜನಗಳಿಂದ ಗುರುತಿಸಲ್ಪಡುವಿರಿ. ಹೆಸರು ಪ್ರತಿಷ್ಠೆ ಗಳಿಸುವಿರಿ. ಚಿನ್ನ ಖರೀದಿ, ಅಡವಿಟ್ಟ ಬಂಗಾರ ಬಿಡಿಸಿಕೊಳ್ಳುವಿರಿ. Import export, real estate, oil, metal construction ಕಂಪನಿಗಳಿಗೆ ಲಾಭದಾಯಕವಾಗಿದೆ. ನಿಮ್ಮ ಬಾಳ ಸಂಗಾತಿಯು ತಮ್ಮ ಕೆಲಸದಲ್ಲಿ ಉತ್ತಮವಾಗಿ ನಿರ್ವಹಿಸುವರು. ಮಹಿಳೆ ಉದ್ಯೋಗಸ್ಥರಿಗೆ, ಸಾಹಿತ್ಯ, ಸಿನಿಮಾ ಕಲಾವಿದರಿಗೆ ಶುಭ. ಜನಸೇವೆಯನ್ನು ಮಾಡುವಿರಿ. ನಿಮ್ಮ ವ್ಯಕ್ತಿತ್ವದಲ್ಲಿ ಮೆರುಗು ಇರುವುದು. ಶತ್ರು ಪೀಡೆ ನಿವಾರಣೆಯಾಗುವುದು. ಬಂಧು ಮಿತ್ರರ ಮಿಲನ, ಕೆಟ್ಟು ದೂರವಾದ ಸಂಬಂಧಗಳು ಮತ್ತೆ ಒಂದಾಗುವಿರಿ. ಸಾಲ ಮುಕ್ತರಾಗುವಿರಿ. ಸಮಸ್ಯೆಗಳು ಚಮತ್ಕಾರ ರೀತಿಯಲ್ಲಿ ಪರಿಷ್ಕಾರವಾಗುವುದು. ಈ ಸಮಯದಲ್ಲಿ ಆಸ್ತಿ ಖರೀದಿ ಮಾಡಬಹುದು. ಒಟ್ಟಾರೆ ಶನಿಯ ಚಲನೆ ಉತ್ತಮವಾಗಿದೆ.
ಇನ್ನು ಉತ್ತಮ ಫಲಿತಕ್ಕಾಗಿ ಶನೈಶ್ಚರ ಮಂತ್ರ ಓಂ ಪ್ರಾಂ ಪ್ರೀಂ ಪ್ರೌಂ ಸಹ ಶನೈಶ್ಚರಾಯ ನಮಃ ಹೇಳಿಕೊಳ್ಳಿ. ಮೇ ಹತ್ತೊಂಬತ್ತರಿಂದ ರಾಹು ನಿಮ್ಮ ಐದನೆಯ ಭಾವಕ್ಕೆ ಬರುವರು. ಇಲ್ಲಿ ನಿಮ್ಮ ಬುದ್ಧಿ ಮತ್ತು ವಿವೇಕತನದ ಬಗ್ಗೆ ನಿಮಗೆ ಗರ್ವ ಬರುವಂತೆ ಮಾಡುವರು. ಹಾಗಾಗಿ ನಿಮ್ಮ ವ್ಯವಹಾರಗಳನ್ನು ಅಹಂಭಾವದಿಂದ ನೆರವೇರಿಸುವುದು ಬೇಡ. ಕೆಟ್ಟ ಹವ್ಯಾಸಗಳು ಮತ್ತು ಒಲವುಗಳಿಂದ ದೂರವಿರಿ. ಗರ್ಭಿಣಿ ಸ್ತ್ರೀಯರಿಗೆ ಸಮಸ್ಯೆಗಳು ಬರಬಹುದು, ಆದರೂ ಗುರುಗಳ ಅನುಗ್ರಹದಿಂದ ಎಲ್ಲವನ್ನೂ ನಿಭಾಯಿಸುವಿರಿ. ವರ್ಷದಾರಂಭದಲ್ಲಿ ಕೇತು ನಿಮ್ಮ ಹನ್ನೆರಡನೇ ಭಾವದಲ್ಲಿರುವರು. ಇದು ಅಂತ ಉತ್ತಮವೂ ಅಲ್ಲ, ಕೆಟ್ಟದ್ದು ಅಲ್ಲ. ಮೇ ಹತ್ತೊಂಬತ್ತು ಕೇತು ಹನ್ನೊಂದನೇ ಮನೆಗೆ ಬರುವರು. ಆಗ ಉತ್ತಮ ಫಲಿತಗಳನ್ನು ನೀಡುವರು. ಇಲ್ಲಿ ನಿಮಗೆ ಮಿತ್ರರಿಂದ ಮತ್ತು ನಿಮ್ಮ ಹಿರಿಯ ಒಡಹುಟ್ಟಿದವರಿಂದ ಲಾಭವಾಗುವುದು. ನೆಟ್ವರ್ಕಿಂಗ್, ಮಾರ್ಕೆಟಿಂಗ್, ಡಿಜಿಟಲ್ ಮಾರ್ಕೆಟಿಂಗ್ನಲ್ಲಿ ಲಾಭ ಸಿಗುವುದು. ಹೂಡಿಕೆಯಿಂದ ಲಾಭ, ನಿಮ್ಮ ಪ್ರತಿದ್ವಂದ್ವಿಯೊಂದಿಗೆ ವಿಜಯ ಸಾಧಿಸುವಿರಿ. ಆದಾಯದ ಹೊಸ ಮೂಲಗಳು ದೊರೆಯುವುದು. ಹೆಚ್ಚಿನ ಒಳಿತಿಗಾಗಿ ಗಣೇಶನ ಆರಾಧನೆ ಮಾಡಿ, ಬೀದಿ ನಾಯಿಗಳಿಗೆ ಆಹಾರ ನೀಡಿ, ಬಡವರಿಗೆ ಕಂಬಳಿ ದಾನ ಮಾಡಿ. ತುಲಾರಾಶಿಯವರಿಗೆ ಈ ವರ್ಷ ಈ ಹತ್ತು ಘಟನೆಗಳು ನಡೆದೇ ನಡೆಯುತ್ತೆ. ಮೊದಲನೆಯದಾಗಿ ತುಲಾ ರಾಶಿಯವರಿಗೆ ಆರ್ಥಿಕ ಅಭಿವೃದ್ಧಿ, ವ್ಯಾಪಾರದಲ್ಲಿ ಲಾಭ, ಉದ್ಯೋಗ ಪ್ರಾಪ್ತಿ, ಉತ್ತಮ ಹೆಸರು, ಗೌರವ, ಮರ್ಯಾದೆ, ಪ್ರತಿಷ್ಠೆಗಳು ದೊರೆಯುವುದು, ಉದ್ಯೋಗದಲ್ಲಿನ ಸಮಸ್ಯೆಗಳು ನಿವಾರಣೆಯಾಗುವುದು. ಮನೆ ಅಥವಾ ನಿವೇಶನ ಸಾಲಕ್ಕಾಗಿ ಪ್ರಯತ್ನಿಸುತ್ತಿರುವವರಿಗೆ ಮೇ ನಂತರದಲ್ಲಿ ಸಾಲ ದೊರೆಯುವುದು. ವಿದೇಶ ಪ್ರಯಾಣ ಬಯಸುತ್ತಿರುವವರಿಗೆ ವಿದೇಶ ತೆರಳುವ ಅವಕಾಶವಿದೆ. ಮಿತ್ರರಿಂದ, ಆಪ್ತರಿಂದ ತುಂಬಾ ಅನುಕೂಲ ಸಿಗುವುದು. ಹೊಸ ವ್ಯಾಪಾರ ಮಾಡಬೇಕೆಂದುಕೊಂಡಿರುವವರಿಗೆ ಮೇ ನಂತರದಲ್ಲಿ ಉತ್ತಮ ಫಲ, ಪಿತ್ರಾರ್ಜಿತ ಆಸ್ತಿ ಸಿಗುವುದು. ನಿಮ್ಮ ರೋಗ, ಋಣ, ಶತ್ರುಗಳ ನಿರ್ಮೂಲನೆಯಾಗುವುದು. ಆರೋಗ್ಯದಲ್ಲಿ ಸುಧಾರಣೆಯಾಗುವುದು. ವಿವಾಹ ಅಪೇಕ್ಷೆಯಲ್ಲಿರುವವರಿಗೆ ವಿವಾಹಯೋಗವಿರುವುದು. ಸಂತಾನ ಅಪೇಕ್ಷೆಯಲ್ಲಿರುವವರಿಗೆ ಸಂತಾನ ಪ್ರಾಪ್ತಿ. ವಿದೇಶದಲ್ಲಿ ಕೆಲಸ ನಿರ್ವಹಿಸುತ್ತಿರುವವರಿಗೆ ವೃತ್ತಿಯಲ್ಲಿ ವೃದ್ಧಿ. ನಿಮ್ಮ ದಶ ಅಂತರ್ದಶ ಉತ್ತಮವಿದ್ದರೆ ನೀವು ಮುಟ್ಟಿದ್ದೆಲ್ಲ ಚಿನ್ನ. ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನದವರಿಗೆ ಯುಗಾದಿ ವರ್ಷ ಭವಿಷ್ಯದಲ್ಲಿ ವಿದ್ಯಾರ್ಥಿಗಳು ಶ್ರಮಪಟ್ಟು ಓದಲೇಬೇಕು. ಮುಂದೂಡುವ ಮನಸ್ಥಿತಿಯಿಂದ ದೂರವಿರಿ. ಕಾಂಪಿಟೇಟಿವ್ ಪರೀಕ್ಷೆಗೆ ಹೆಚ್ಚಿನ ಪರಿಶ್ರಮ ಮಾಡಬೇಕಾಗುವುದು. ವಿದೇಶದಲ್ಲಿ ವಿದ್ಯಾಭ್ಯಾಸಕ್ಕೆ ಹೋಗಲು ಇಚ್ಛಿಸುತ್ತಿರುವವರಿಗೆ ಸಮಯ ಉತ್ತಮವಿದೆ. ಹದಿನಾಲ್ಕು ಮೇಯಿಂದ ಹದಿನೆಂಟು ಅಕ್ಟೋಬರ್ವರೆಗೂ ಗುರುಗಳು ಎಂಟನೆಯ ಮನೆಯಲ್ಲಿರುವರು. ಅಷ್ಟಮ ಉತ್ತಮ ಸ್ಥಾನವಲ್ಲ, ಅವಮಾನಗಳಾಗಬಹುದು. ದೆಸೆ ಅಂತರ್ದೆಸೆ ಕೆಟ್ಟಿದ್ದರೆ ಆರೋಗ್ಯದಲ್ಲಿ ಸಮಸ್ಯೆ, ಖರ್ಚುಗಳು ಹೆಚ್ಚಾಗುವವು. ಹಣಕಾಸಿನ ಪರಿಸ್ಥಿತಿಯಲ್ಲಿ ಏರುಪೇರು ಕಾಣುವುದು. ಸಂಗಾತಿಯೊಡನೆ ಭಿನ್ನಾಭಿಪ್ರಾಯಗಳು, ವಾಗ್ವಾದಗಳು ಬರುವ ಸಾಧ್ಯತೆಯಿದೆ. ಮನೆಯ ವಾತಾವರಣದಲ್ಲಿ ಸ್ವಲ್ಪ ಅಶಾಂತಿ ಇರುವ ಕಾರಣ ಈ ವಿಷಯಗಳಲ್ಲಿ ಸ್ವಲ್ಪ ಗಮನವಿಡಿ. ಇವೆಲ್ಲವನ್ನು ಗುರುಗಳು ಕಲಿಸುತ್ತಿರುವ ಪಾಠವೆಂದು ಸ್ವೀಕರಿಸಿ ಮುಂದಿನ ವರ್ಷ ತುಂಬು ಅದೃಷ್ಟವನ್ನು ತರಲಿದ್ದಾರೆ. ಪ್ರತಿನಿತ್ಯ ಗುರು ಮಂತ್ರವನ್ನು ನೂರೆಂಟು ಬಾರಿ ಹೇಳಿಕೊಳ್ಳಿ. ಅ ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರುವೇ ನಮಃ. ಹನುಮಂತನ ಪೂಜೆಯನ್ನು ಮಾಡಿ.
ಮಾರ್ಚ್ ಮೂವತ್ತು ಶನಿಯು ಐದನೇ ಮನೆಯನ್ನು ಪ್ರವೇಶಿಸುವರು. ಈ ಭಾವವು ಅಷ್ಟು ಉತ್ತಮವೇನಲ್ಲ. ಮಾರ್ಚ್ ನಂತರದಲ್ಲಿ ನಿಮ್ಮ ಆತ್ಮೀಯರು, ನಿಮ್ಮ ಹತ್ತಿರದ ಸಂಬಂಧಿ ಅಥವಾ ಸಂಗಾತಿಯ ವಿಷಯದಲ್ಲಿ ನಿಮಗೆ ದುಃಖವಿರುವುದು ಅಥವಾ ಅವರ ತೊಂದರೆಗಳು, ಅವರ ಅನಾರೋಗ್ಯ ನಿಮ್ಮನ್ನು ಬಾಧಿಸಬಹುದು. ಮಾನಸಿಕ ತೊಳಲಾಟವಿರುವುದು. ಶನಿ ನಿಮ್ಮ ಜಾತಕದಲ್ಲಿ ಒಳ್ಳೆಯ ಸ್ಥಾನದಲ್ಲಿದ್ದರೆ ಉತ್ತಮ ಫಲವನ್ನು ನೀಡುವರು, ಇಲ್ಲದಿದ್ದಲ್ಲಿ ಸಮಸ್ಯೆಗಳು ಇರುವುದು. ಪ್ರೇಮ ಸಂಬಂಧಗಳಿಗೆ ಇದು ಪರೀಕ್ಷೆಯ ಸಮಯ. ಪ್ರೇಮ ಸಂಬಂಧಗಳಲ್ಲಿ ಸವಾಲುಗಳು ಎದುರಾಗಬಹುದು. ಸಂಗಾತಿಯೊಂದಿಗೆ ಭಿನ್ನಾಭಿಪ್ರಾಯಗಳು ಬಾರದಂತೆ ನೋಡಿಕೊಳ್ಳಿ. ಹೂಡಿಕೆಗಳಿಂದ ಲಾಭಗಳು ಕಮ್ಮಿಯಾಗುವುದು. ಕುಟುಂಬ ವ್ಯಾಪಾರದಲ್ಲಿ ಮಂದಗತಿ ಕಾಣುವುದು. ಮೇ ಹದಿನೆಂಟರವರೆಗೆ ಶನಿ ರಾಹು ಯುತಿರುವುದರಿಂದ ಇದು ಅಷ್ಟು ಒಳ್ಳೆಯ ಸಮಯವಲ್ಲ. ಮಕ್ಕಳ ಆರೋಗ್ಯದಲ್ಲಿ ಸಮಸ್ಯೆಗಳಾಗಬಹುದು. ಹಾಗಾಗಿ ಅವರ ಆರೋಗ್ಯದ ಮೇಲೆ ಗಮನವಿಡಿ. ಪರಪುರುಷ ಪರಸ್ತ್ರೀಯರಿಂದ ದೂರವಿರಿ. ನಿಮ್ಮ ಚರಿತ್ರೆಯ ಮೇಲೆ ಕೆಟ್ಟ ಹೆಸರು ಬರಬಹುದು. ಪಂಚಮ ಶನಿಯು ಮಕ್ಕಳ ವಿಷಯದಲ್ಲಿ ಸ್ವಲ್ಪ ಬೇಸರವನ್ನು ನೀಡುವರು. ಮಕ್ಕಳ ಓದಿನ ಬಗ್ಗೆ ಅವರ ನಿರ್ಲಕ್ಷ್ಯದಿಂದ ಬೇಸರವಾಗಬಹುದು. ಕೆಟ್ಟ ಹವ್ಯಾಸ ನಡೆನುಡಿಗಳ ಬಗ್ಗೆ ಹಾಗೂ ನಿಮ್ಮನ್ನು ತಿರಸ್ಕರಿಸುತ್ತಿರುವರೆಂಬ ಚಿಂತೆ ಇರುವುದು. ಕೆಲಸದಲ್ಲಿ ಹೆಚ್ಚಿನ ಪರಿಶ್ರಮವಿರುವುದು, ಆದರೆ ನಿಮ್ಮ ಪರಿಶ್ರಮಕ್ಕೆ ತಕ್ಕ ಫಲಿತ, ಪ್ರಶಂಸೆ ದೊರೆಯುವ ಸಾಧ್ಯತೆ ಕಮ್ಮಿಯಿರುವುದು. ಹಾಗಾಗಿ ಆದಿತ್ಯ ಹೃದಯ ನಿತ್ಯ ಪಠಿಸಿ. ವ್ಯವಹಾರದಲ್ಲಿ ಮೋಸ, ಅಚಾತುರ್ಯ ನಿರ್ಣಯಗಳಿಂದ ದೂರವಿರಿ. ವೈವಾಹಿಕ ಜೀವನದಲ್ಲೂ ಸಾಮರಸ್ಯದ ಕೊರತೆಯಿರುವುದು. ಅಂದುಕೊಂಡ ಕೆಲಸಗಳು ಪೂರ್ಣವಾಗದೆ ಅರ್ಧಕ್ಕೆ ನಿಲ್ಲುವ ಸಾಧ್ಯತೆಯಿರುವುದರಿಂದ ನುರಿತ ಪಂಡಿತರ ಸಲಹೆ ಪಡೆದು ದೊಡ್ಡ ಕೆಲಸಗಳನ್ನು ಪ್ರಾರಂಭಿಸಿ. ವರ್ಷದ ಆರಂಭದಿಂದ ಮೇ ಹದಿನೆಂಟರವರೆಗೂ ರಾಹು ನಿಮ್ಮ ಐದನೇ ಮನೆಯಲ್ಲಿ ಇರುವರು. ಐದನೇ ಭಾವದಲ್ಲಿ ರಾಹು ಅನೈತಿಕ ಕಾರ್ಯಗಳಲ್ಲಿ ತೊಡಗಿಸುವರು. ವಿದ್ಯಾರ್ಥಿಗಳಿಗೆ ಡಿಸ್ಟ್ರಾಕ್ಷನ್ ನೀಡುವರು. ಇವೆಲ್ಲ ವಿಷಯಗಳಲ್ಲಿ ಗಮನವಹಿಸಿ ಮುಂದುವರಿಯಿರಿ. ಹದಿನೆಂಟು ಮೇ ನಂತರ ರಾಹು ನಿಮ್ಮ ನಾಲ್ಕನೇ ಮನೆಗೆ ಪ್ರವೇಶ ಮಾಡುವರು. ಈ ಮನೆಯಲ್ಲಿನ ರಾಹು ಅಷ್ಟು ಉತ್ತಮವಲ್ಲ. ನಿಮ್ಮ ಮನೆಯ ವಾತಾವರಣ ಸಮಸ್ಯೆದಾಯಕವಾಗಿರುವುದು. ರಿಯಲ್ ಎಸ್ಟೇಟ್ ವ್ಯವಹಾರವಿದ್ದರೆ ಬಹಳ ಎಚ್ಚರಿಕೆಯಿಂದ ನಿರ್ವಹಿಸಿ. ರಾಹು ನಾಲ್ಕನೇ ಮನೆಯಲ್ಲಿದ್ದಾಗ ಖರೀದಿಸಿದ ಭೂಮಿ, ಮನೆ, ಕಾರು ಅಥವಾ ವಾಹನಗಳು ಸಮಸ್ಯೆಗೀಡಾಗುವುದು. ಒಂದು ವೇಳೆ ಖರೀದಿಸಲೇಬೇಕಿದ್ದಲ್ಲಿ ಏಪ್ರಿಲ್ ತಿಂಗಳ ಒಳಗೆ ಮಾಡಿಕೊಳ್ಳಿ. ಅದು ದಾಖಲೆ ಪತ್ರಗಳನ್ನು ಚೆನ್ನಾಗಿ ಪರೀಕ್ಷಿಸಿದ ನಂತರವಷ್ಟೇ ಸಹಿ ಹಾಕಿ. ಹಣಕಾಸಿನ ವಿಚಾರದಲ್ಲಿ ಸಾಧಾರಣವಾಗಿರುವುದು. ಈ ಸಮಯದಲ್ಲಿ ಯಾರಿಗಾದರೂ ಸಾಲ ಕೊಡುವುದಾಗಲಿ, ತೆಗೆದುಕೊಳ್ಳುವುದಾಗಲಿ, ಸಾಲ ಕೊಡಿಸಿ ಶ್ಯೂರಿಟಿ ಹಾಕುವುದಾಗಲಿ ಮಾಡಬೇಡಿ. ತಾಯಿಯೊಡನೆ ಸಂಬಂಧಗಳು ಹಾಳಾಗಬಹುದು, ಇಲ್ಲವೇ ತಾಯಿ ಆರೋಗ್ಯದಲ್ಲಿ ಸಮಸ್ಯೆಗಳಾಗಬಹುದು. ನಿಮ್ಮ ಬಿಸಿನೆಸ್ ಪಾರ್ಟ್ನರ್ ಜೊತೆ ಭಿನ್ನಾಭಿಪ್ರಾಯಗಳು ಬರುವ ಸಂಭವವಿದೆ. ವಿದೇಶಕ್ಕೆ ಹೋಗಲು ಸಮಯ ಉತ್ತಮವಿದೆ. ಇದಕ್ಕೆಲ್ಲ ಪರಿಹಾರವಾಗಿ ದೇವಿ ಮತ್ತು ಶಿವಪೂಜೆಯನ್ನು ಮಾಡಿ, ಪೌರಕಾರ್ಮಿಕರ ಸೇವೆ ಮಾಡಿ.
ಕೇತು ವರ್ಷದ ಆರಂಭದಲ್ಲಿ ಹನ್ನೊಂದನೇ ಮನೆಯಲ್ಲಿರುವರು. ಇದು ಕೇತುವಿಗೆ ಉತ್ತಮ ಸ್ಥಾನ. ಮಿತ್ರರಿಂದ ಲಾಭ, ಸ್ಪೆಕ್ಯುಲೇಷನ್ ಇಂದ ಲಾಭ, ದೂರ ಪ್ರಯಾಣ, ಇನ್ವೆಸ್ಟ್ಮೆಂಟ್ಗಳಿಗೆ ಹೊಸ ಅವಕಾಶಗಳು ದೊರೆಯುವುದು. ರೋಗ, ಋಣ, ಶತ್ರು ಬಾಧೆಯಿಂದ ಹೊರಬರುವ ಶಕ್ತಿ ನೀಡುವರು. ಮೇ ಹದಿನೆಂಟರ ನಂತರ ನಿಮ್ಮ ಹತ್ತನೇ ಮನೆ ಅಂದರೆ ಕೆರಿಯರ್ ಭಾವಕ್ಕೆ ಬರುವರು. ಕೇತು ಯಾವುದೇ ಭಾವಕ್ಕೆ ಬಂದರೂ ಆ ಭಾವದಲ್ಲಿ ನಿರಾಸಕ್ತಿ ಅಥವಾ ವಿರಕ್ತಿ ಮನೋಭಾವ ನೀಡುವರು. ಹಾಗಾಗಿ ನೀವು ಕೆಲಸದ ವಿಷಯದಲ್ಲಿ ಹೆಚ್ಚಿನ ಗಮನ ವಹಿಸಬೇಕು. ಕೆಲಸದ ಸ್ಥಳದಲ್ಲಿ ಯಾರೊಂದಿಗೂ ವಾದ ವಿವಾದಗಳಿಗೆ ಇಳಿಯಬೇಡಿ. ಸರ್ಕಾರದ ಅಥವಾ ನಿಮ್ಮ ಮೇಲಧಿಕಾರಿಗಳ ಕೋಪವನ್ನು ಸಹಿಸಬೇಕಾಗುವುದು. ನಿಮಗೆ ಒಳ್ಳೆಯ ಕೆಲಸ ಸಿಗದ ಹೊರತು ಇರುವ ಕೆಲಸವನ್ನು ಬಿಡಬೇಡಿ. ಈ ಸಮಯದಲ್ಲಿ ನಿಮ್ಮ ತಂದೆಯವರಿಗೆ ಕೆಲವು ಸಮಸ್ಯೆಗಳು ಬರಬಹುದು. ನಿಮಗೂ ಬೆನ್ನುಮೂಳೆ ಸಮಸ್ಯೆ ಬರುವ ಸಾಧ್ಯತೆ ಇದೆ. ಪರಿಹಾರ: ಗಣೇಶನ ಪೂಜೆ ಮಾಡಿ, ಬೀದಿ ನಾಯಿಗಳಿಗೆ ಆಹಾರ ನೀಡಿ, ಸ್ವಲ್ಪ ಆಧ್ಯಾತ್ಮಿಕವಾಗಿರಿ. ಮಂಗಳಕೇತು ಯುತಿ ಇರುವುದರಿಂದ ಎಮೋಷನ್ಸ್ ಹೆಚ್ಚುವುದು, ಕೋಪವು ಹೆಚ್ಚಾಗುವುದು. ಪರಿಹಾರಕ್ಕಾಗಿ ಹನುಮನ ಪೂಜೆ ಮಾಡಿಕೊಳ್ಳಿ. ತೊಗರಿಬೇಳೆ ದಾನ ಮಂಗಳವಾರದಂದು ದೇವಾಲಯದಲ್ಲಿ ನೀಡಿ. ಗುರುಗಳಿಗಾಗಿ ಪರಿಹಾರ: ಅಶ್ವತ್ಥ ವೃಕ್ಷಕ್ಕೆ ಎಳ್ಳೆಣ್ಣೆ ದೀಪ ಹಚ್ಚಿ ಒಂಬತ್ತು ಪ್ರದಕ್ಷಿಣೆ ಮಾಡಿ, ವಿಷ್ಣು ಸಹಸ್ರನಾಮ ಪಠಿಸಿ. ಈ ವರ್ಷ ನಿಮ್ಮ ಜೀವನದಲ್ಲಿ ನಡೆಯುವ ಘಟನೆಗಳಲ್ಲಿ ಮೊದಲನೆಯದಾಗಿ ಪಂಚಮ ಶನಿಯು ಮಕ್ಕಳ ವಿಷಯದಲ್ಲಿ ಸ್ವಲ್ಪ ಬೇಸರವನ್ನು ನೀಡುವರು. ಹೂಡಿಕೆಗಳಿಂದ ದೂರವಿರಿ. ಅಷ್ಟಮದಲ್ಲಿನ ಗುರುದೃಷ್ಟಿಯಿಂದ ಹಣಕಾಸಿನ ವಿಷಯದಲ್ಲಿ ಹೆಚ್ಚಿನ ಸಮಸ್ಯೆಗಳಿರುವುದಿಲ್ಲ. ಖರೀದಿಸಿದ ಭೂಮಿ, ಮನೆ, ಕಾರು ಅಥವಾ ವಾಹನಗಳು ಸಮಸ್ಯೆಗೀಡಾಗುವುದು. ವೈವಾಹಿಕ ಜೀವನದಲ್ಲೂ ಸಾಮರಸ್ಯ ಕೊರತೆ ಇರುವುದು. ವಿದೇಶಕ್ಕೆ ಹೋಗಲು ಸಮಯ ಉತ್ತಮವಿದೆ. ತಾಯಿಯೊಡನೆ ಸಂಬಂಧಗಳು ಹಾಳಾಗಬಹುದು, ಇಲ್ಲವೇ ತಾಯಿ ಆರೋಗ್ಯದಲ್ಲಿ ಸಮಸ್ಯೆಗಳಾಗಬಹುದು. ನಿಮಗೆ ಒಳ್ಳೆಯ ಕೆಲಸ ಸಿಗದ ಹೊರತು ಇರುವ ಕೆಲಸವನ್ನು ಬಿಡಬೇಡಿ. ಹೆಚ್ಚಿನ ಪರಿಶ್ರಮವಿರುವುದು. ವ್ಯವಹಾರದಲ್ಲಿ ಮೋಸ, ಪ್ರೇಮ ಸಂಬಂಧಗಳಲ್ಲಿ ಸವಾಲುಗಳು ಎದುರಾಗಬಹುದು. ವೀಕ್ಷಿಸಿದ ತಮಗೆಲ್ಲ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮಾಹಿತಿ ಇಷ್ಟವಾಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಬೆಲ್ ಐಕಾನ್ ಪ್ರೆಸ್ ಮಾಡಿ.